NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಪೇಪರ್ 2 SAT ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬಹು ಆಯ್ಕೆ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಇವತ್ತು ನಾವು ಅಧ್ಯಾಯ 9 ಘರ್ಷಣೆ, ಈ ಒಂದು ಅಧ್ಯಾಯದ ಮೇಲೆ ಯಾವೆಲ್ಲ ಬಹು ಆಯ್ಕೆ ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನುವಂಥ ಗರಿಷ್ಠ ಸಾಧ್ಯತೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಇದನ್ನ ಎರಡು ಭಾಗದಲ್ಲಿ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲ ಭಾಗದಲ್ಲಿ 15 ಪ್ರಶ್ನೆಗಳು, ನಂತರದ ಭಾಗದಲ್ಲಿ ಮತ್ತೆ 15 ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೇವೆ. ಒಂದೊಂದಾಗಿ ಪ್ರಶ್ನೆ ನೋಡ್ತಾ ಹೋಗೋಣ. ಅಧ್ಯಾಯ 9 ಘರ್ಷಣೆ. ಪ್ರಶ್ನೆ 1, ಗುರುತ್ವ ಬಲವನ್ನು ಆವಿಷ್ಕರಿಸಿದ ವಿಜ್ಞಾನಿ ಯಾರು? Newton, Faraday, Einstein, Raman. ಸರಿ ಉತ್ತರ ಯಾವುದಂದ್ರ ಆಪ್ಷನ್ 1 ನ್ಯೂಟನ್ ಸರಿಯಾದ ಉತ್ತರ, ಗುರುತ್ವ ಬಲವನ್ನು ಆವಿಷ್ಕರಿಸಿದ ವಿಜ್ಞಾನಿ. ನೆಕ್ಸ್ಟ್, ಬಲವು ಡ್ಯಾಶ್ ಪರಿಮಾಣವಾಗಿದೆ. ಅದಿಶ ಪರಿಮಾಣ, ಸದಿಶ ಪರಿಮಾಣ, ಎರಡೂ ಹೌದು, ಎರಡೂ ಅಲ್ಲ. ಯಾವುದು ಸರಿ ಉತ್ತರ ಅಂದ್ರೆ ಬಲ ಪರಿಮಾಣ ಮತ್ತು ದಿಕ್ಕನ್ನು ಎರಡನ್ನೂ ಹೊಂದಿರೋದ್ರಿಂದ ಸದಿಶ ಪರಿಮಾಣ. ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಘರ್ಷಣೆಯು ಇದನ್ನು ವಿರೋಧಿಸುತ್ತದೆ. ನೋಡ್ರಿ, ಘರ್ಷಣೆ ಎರಡು ಸಮತಲಗಳ ನಡುವಿನ ಸಾಪೇಕ್ಷ ಚಲನೆಯನ್ನ ಘರ್ಷಣೆ ವಿರೋಧಿಸ್ತದೆ. ಹಾಗಾಗಿ ಆಯ್ಕೆ 1 ಸರಿ, ಆಪ್ಷನ್ 1 ಕರೆಕ್ಟ್. ಎರಡು ಸಮತಲಗಳ ನಡುವಿನ ಸಾಪೇಕ್ಷ ಚಲನೆಯನ್ನ ಘರ್ಷಣೆ ವಿರೋಧಿಸ್ತತಿ, ಆಪ್ಷನ್ 1 ಕರೆಕ್ಟ್. ಇನ್ನು ನಾಲ್ಕನೇ ಪ್ರಶ್ನೆ, ಸ್ಥಾಯಿ ಘರ್ಷಣೆಯು ಈ ಸಂದರ್ಭದಲ್ಲಿ ಉಂಟಾಗುತ್ತದೆ. ಸ್ಥಾಯಿ ಘರ್ಷಣೆ ಯಾವ ಸಂದರ್ಭದಲ್ಲಿ ಉಂಟಾಗತ್ತೆ ಅಂತ ಕೇಳಿದಾರ. ವಿಶ್ರಾಂತ ಸ್ಥಿತಿಯಲ್ಲಿರುವ ವಸ್ತುವೊಂದನ್ನು ಸಂಪರ್ಕ ಮಾಡಿದಾಗ, ವಿಶ್ರಾಂತ ಸ್ಥಿತಿಯಲ್ಲಿರುವ ವಸ್ತುವೊಂದನ್ನು ಚಲಿಸುವಂತೆ ಮಾಡಿದಾಗ. ನೋಡ್ರಿ, ಆಪ್ಷನ್ 2 ಕರೆಕ್ಟ್ ಆಗುತ್ತೆ. ಅಂದ್ರೆ ನಾವು ಇಲ್ಲಿ ಚಲಿಸುತ್ತಿರುವ ವಸ್ತುವಿನ ಮೇಲೆ ಭಾರ ಹಾಕಿದಾಗ, ನೋಡಿ ಕರೆಕ್ಟ್ ಯಾವ್ದಂದ್ರೆ ವಿಶ್ರಾಂತ ಸ್ಥಿತಿಯಲ್ಲಿರುವಂಥ ವಸ್ತುವೊಂದನ್ನು, ಇಲ್ಲಿ ಪಾಯಿಂಟ್ ಮಿಸ್ಟೇಕ್ ಆಗಿದೆ ಸ್ವಲ್ಪ, ವಿಶ್ರಾಂತ ಸ್ಥಿತಿಯಲ್ಲಿರುವ ವಸ್ತುವೊಂದನ್ನು ಚಲಿಸುವಂತೆ ಮಾಡಿದಾಗ ಏನಾಗ್ತೈತಿ? ಸ್ಥಾಯಿ ಘರ್ಷಣೆ ಉಂಟಾಗ್ತೈತಿ. ಹಾಗಾಗಿ ಆಪ್ಷನ್ 2 ಸರಿ ಉತ್ತರ. ಸ್ಥಾಯಿ ಘರ್ಷಣೆಗಿಂತ ಡ್ಯಾಶ್ ಘರ್ಷಣೆ ಕಡಿಮೆ ಇರುತ್ತದೆ. ಜಾರು ಘರ್ಷಣೆ, ಉರುಳು ಘರ್ಷಣೆ, ಜಾರು ಮತ್ತು ಉರುಳು, ಯಾವುದೂ ಅಲ್ಲ. ನೋಡಿ, ಸ್ಥಾಯಿ ಘರ್ಷಣೆ ಅಂದ್ರೆ ನಿಶ್ಚಲ ಸ್ಥಿತಿಯಲ್ಲಿರುವಂಥ ಒಂದು ವಸ್ತುವನ್ನ ನಾವು ತಳ್ಳುವಂತೆ ಮಾಡಿದಾಗ ಸ್ಥಾಯಿ ಘರ್ಷಣೆ ಉಂಟಾಕತಿ. ಇದಕ್ಕಿಂತ ಯಾವ ಘರ್ಷಣೆಗಳು ಕಡಿಮೆ ಇರ್ತಂದ್ರೆ ಜಾರು ಮತ್ತು ಉರುಳು, ಈ ಎರಡೂ ಘರ್ಷಣೆಗಳು ಕಡಿಮೆ ಇರ್ತಾವೆ. ಹಾಗಾಗಿ ಆಪ್ಷನ್ 3 ಸರಿ ಉತ್ತರ. ಇನ್ನು ಜಾರು ಘರ್ಷಣೆ, ಉರುಳು ಘರ್ಷಣೆ ಮತ್ತು ಸ್ಥಾಯಿ ಘರ್ಷಣೆ ಏರಿಕೆ ಕ್ರಮದಲ್ಲಿ ಬರೆದಾಗ ಅಂದ್ರೆ ಅತಿ ಕಡಿಮೆ ಘರ್ಷಣೆ ಯಾವ್ದು ಇರ್ತೈತಿ, ಅದಕ್ಕಿಂತ ಜಾಸ್ತಿ ಯಾವುದು, ಅತಿ ಗರಿಷ್ಠ ಯಾವುದು. ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ಉರುಳು ಘರ್ಷಣೆ ಅತಿ ಕಡಿಮೆ ಘರ್ಷಣೆ ಹೊಂದಿರ್ತೈತಿ. ಹಾಗಾಗಿ ಏರಿಕೆ ಕ್ರಮ ಅಂದ್ರೆ ಅತ್ಯಂತ ಕಡಿಮೆ ಘರ್ಷಣೆ ಹೊಂದಿರೋದು ಫಸ್ಟ್ ಬರ್ಬೇಕು. ಜಾರು ಘರ್ಷಣೆ ಉರುಳು ಘರ್ಷಣೆಗಿಂತ ಸ್ವಲ್ಪ ಜಾಸ್ತಿ ಇರ್ತೈತಿ. ಸ್ಥಾಯಿ ಘರ್ಷಣೆ ಅಂದ್ರೆ ಜಾಸ್ತಿ ಘರ್ಷಣೆ ಇರ್ತೈತೆ. ಅದು ಅಂದ್ರೆ ಭಾಳಷ್ಟು ಬಲ ಹಾಕಿ ನಾವು ಪ್ರಯೋಗ ಮಾಡಿದಾಗ ವಸ್ತು ಚಲನೆ ಸ್ಥಿತಿ ಬರ್ತೈತೆ. ಹಾಗಾಗಿ ಏರಿಕೆ ಕ್ರಮದಲ್ಲಿ ಉರುಳು ಘರ್ಷಣೆ, ಜಾರು ಘರ್ಷಣೆ, ಸ್ಥಾಯಿ ಘರ್ಷಣೆ. ಆಪ್ಷನ್ 3 ಸರಿ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಇದರಿಂದ ಘರ್ಷಣೆಯನ್ನು ಹೆಚ್ಚು ಮಾಡಬಹುದು. ಇದರಿಂದ ಘರ್ಷಣೆ ಹೆಚ್ಚು ಮಾಡೋದಂದ್ರೆ ಕೊಟ್ಟಿರೋ ನಾಲ್ಕು ಆಯ್ಕೆಯಲ್ಲಿ ನುಣುಪು ಮಾಡೋದ್ರಿಂದ ಘರ್ಷಣೆ ಕಡಿಮೆ ಆಕತ್ತೆ, ಹಾಗಾಗಿ ಒಂದನೇ ಆಯ್ಕೆ ತಪ್ಪು. ಮೇಲ್ಮೈ ಸಂಪರ್ಕ ಕಡಿಮೆಗೊಳಿಸೋದ್ರಿಂದ ಇದು ತಪ್ಪು. ಆಪ್ಷನ್ 2 ಇದೆ ನೋಡಿ, ಮೇಲ್ಮೈಯನ್ನು ಒರಟಾಗಿಸೋದ್ರಿಂದ ನಾವು ಘರ್ಷಣೆಯನ್ನು ಹೆಚ್ಚು ಮಾಡ್ಬೋದು. ಆಪ್ಷನ್ 2 ಕರೆಕ್ಟ್. ಇನ್ನು ಎಂಟನೇ ಪ್ರಶ್ನೆ, ಈ ತಂತ್ರಗಳಿಂದ ಘರ್ಷಣೆಯನ್ನು ಕಡಿಮೆ ಮಾಡಬಹುದು. ಲುಬ್ರಿಕೆಂಟ್ಗಳನ್ನು ಬಳಸೋದರಿಂದ, ಅಂದ್ರೆ ಲುಬ್ರಿಕೆಂಟ್ ಅಂದ್ರೆ ವಸ್ತುಗಳು ಸ್ಮೂತ್ ಆಗೋದಕ್ಕೆ ಈಗ ನೀವು ಕೀಲಿ ಕೈಗೆ ಕೊಬ್ಬರಿ ಎಣ್ಣೆ ಹಚ್ಚೋದಾಗಿರ್ಬೋದು, ಬೈಕಿಗೆ ಆಯಿಲ್ ಬಿಡುವಂಥದ್ದಾಗಿ, ಇವೆಲ್ಲ ಲುಬ್ರಿಕೆಂಟ್ಸ್ ಅಂತ ಕರಿತೀವಿ. ಲುಬ್ರಿಕೆಂಟ್ ಬಳಸೋದ್ರಿಂದ ಘರ್ಷಣೆ ಕಡಿಮೆ ಮಾಡ್ಬೋದು, ಸರಿ ಐತಿ. ಯಂತ್ರಗಳಲ್ಲಿ ಬಾಲ್ ಬೇರಿಂಗ್ಗಳ ಬಳಕೆಯಿಂದ ಇದು ಕೂಡ ಸರಿ. ತರಲಗಳಲ್ಲಿ ಚಲಿಸುವ ವಸ್ತುಗಳಿಗೆ ಸೂಕ್ತ ಆಕಾರಗಳನ್ನು ನೀಡೋದ್ರಿಂದ, ಅಂದ್ರೆ ದ್ರವ ಮತ್ತು ಅನಿಲ ವಸ್ತುಗಳಲ್ಲಿ ಆಕಾರಗಳನ್ನ ನಾವು ಬದಲಿ ಮಾಡೋದ್ರಿಂದ, ಸೂಕ್ತ ಆಕಾರ ಕೊಡೋದ್ರಿಂದ ನಾವು ಘರ್ಷಣೆಯನ್ನು ಕಡಿಮೆ ಮಾಡೋದು. ಈ ಉದಾಹರಣೆಗೆ ವಿಮಾನದ ಶೇಪ್ ಯಾಕೆ ಹಂಗೈತೆ ಅಂದ್ರೆ ಪಕ್ಷಿಗಳ ಥರ ಹಾರೋದಕ್ಕೆ, ಘರ್ಷಣೆಯನ್ನು ಕಡಿಮೆ ಮಾಡಿ ಹೋಗೋದಕ್ಕೆ ಆ ಥರ ಮಾಡಿದ್ದಾರೆ. ಹಾಗಾಗಿ ಇವು ಮೂರು ಸರಿ ಆಗ್ತಾವು. ಈ ಮೂರು ವಿಧಾನಗಳಿಂದ ಘರ್ಷಣೆ ಕಡಿಮೆ ಮಾಡ್ಬೋದು. ಆಪ್ಷನ್ 4 ಸರಿ ಉತ್ತರ. ಇನ್ನು ತರಲಗಳು, ಫ್ಲೂಯಿಡ್ಸ್ ಎಂದರೆ ಏನು? ಈಗಾಗಲೇ ಹೇಳ್ದಂಗೆ ಫ್ಲೂಯಿಡ್ಸ್ ಅಂದ್ರೆ ದ್ರವಗಳು ಮತ್ತು ಅನಿಲಗಳಿಗೆ ನಾವು ಫ್ಲೂಯಿಡ್ಸ್ ಅಂತ ಕರಿತೀವಿ, ತರಲಗಳು ಅಂತ ಕರಿತೀವಿ. ಇನ್ನು 10ನೇ ಪ್ರಶ್ನೆ, ತರಲಗಳು ಉಂಟು ಮಾಡುವ ಘರ್ಷಣಾ ಬಲವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ತರಲಗಳು ಉಂಟು ಮಾಡುವ ಫ್ಲೂಯಿಡ್ಸ್ ಉಂಟು ಮಾಡುವ ಘರ್ಷಣೆ ಬಲವನ್ನು ಸೆಳೆತ ಅಂತ ಕರಿತೇವೆ ನಾವು. ಆಪ್ಷನ್ 2 ಸೆಳೆತ ಸರಿ ಉತ್ತರ. ಇನ್ನು 11ನೇ ಪ್ರಶ್ನೆ, ಯಂತ್ರಗಳಲ್ಲಿ ಬಾಲ್ ಬೇರಿಂಗ್ಗಳನ್ನು ಬಳಸೋದು ಈ ಕಾರಣಕ್ಕಾಗಿ. ಬಾಲ್ ಬೇರಿಂಗ್ ಯಾಕೆ ಬಳಸ್ತಾರ? ಉರುಳು ಘರ್ಷಣೆಯನ್ನಾಗಿ ಪರಿವರ್ತಿಸ. ನೋಡಿ, ಬಾಲ್ ಬೇರಿಂಗ್ ಯಾಕೆ ಬಳಸ್ತಾರಂದ್ರೆ ಅಲ್ಲಿ ಉರುಳು ಘರ್ಷಣೆಯನ್ನಾಗಿ ಪರಿವರ್ತಿಸಲು. ಉರುಳು ಘರ್ಷಣೆ ಅಂದ್ರೆ ಕಡಿಮೆ ಘರ್ಷಣೆಯನ್ನು ಹೊಂದಿರ್ತೈತೆ, ಹಾಗಾಗಿ ಆಪ್ಷನ್ 1 ಕರೆಕ್ಟ್. ಘರ್ಷಣೆ ಬಲ ಎಂದರೇನು? ಕಾಯದ ಚಲನೆಯನ್ನು ಉತ್ತೇಜಿಸುವ ಬಲ, ಕಾಯದ ಚಲನೆ ವಿರೋಧಿಸುವ ಬಲ, ಯಾವುದೇ ಪ್ರಭಾವ ಬೀರದ ಬಲ, ಮೂರಲ್ಲಿ ಯಾವುದೂ ಅಲ್ಲ. ಕಾಯದ ಚಲನೆಯನ್ನು ವಿರೋಧಿಸುವ ಬಲಕ್ಕೆ ನಾವು ಘರ್ಷಣಾ ಬಲ ಅಂತ ಕರಿತೇವೆ ನಾವು. ಎಸ್. ಇನ್ನು 13ನೇ ಪ್ರಶ್ನೆ, ಘರ್ಷಣೆಯು ಈ ಸಂದರ್ಭದಲ್ಲಿ ಅಗತ್ಯ. ವಾಹನ ಚಲಿಸಲು, ವಾಹನ ನಿಲ್ಲಿಸಲು, ವಾಹನ ಚಲಿಸುವ ದಿಕ್ಕು ಬದಲಾಯಿಸಲು, ಈ ಎಲ್ಲ ಸಂದರ್ಭಗಳಲ್ಲಿ ಘರ್ಷಣೆ ಆಗುತ್ತೆ. ನೋಡಿ, ವಾಹನ ಚಲಿಸಬೇಕಾದ್ರೂ ಕೂಡ ಘರ್ಷಣೆ ಬೇಕು, ವಾಹನ ನಿಲ್ಲಿಸೋದಕ್ಕೂ ಕೂಡ ನಾವು ಬ್ರೇಕ್ ಹಾಕಿದಾಗ ಘರ್ಷಣೆ ಬೇಕಾಗುತ್ತೆ, ವಾಹನ ಚಲಿಸೋ ದಿಕ್ಕು ಬದಲಾಯಿಸೋದಕ್ಕೂ ಕೂಡ ಘರ್ಷಣೆ ಬೇಕಾಗ್ತೈತೆ. ಮೂರು ಸಂದರ್ಭದಲ್ಲಿ ಘರ್ಷಣೆ ಅಗತ್ಯ ಐತಿ. ಹಾಗಾಗಿ ಆಪ್ಷನ್ 4 ಈ ಎಲ್ಲ ಸಂದರ್ಭಗಳಲ್ಲಿ ಘರ್ಷಣೆ ಅಗತ್ಯ. ಇನ್ನು 14ನೇ ಪ್ರಶ್ನೆ, ಪಾದರಕ್ಷೆಯ ತಳದಲ್ಲಿ ಅಟ್ಟೆಗಳನ್ನು ನಿರ್ಮಾಣ ಮಾಡೋದು ಈ ಕಾರಣಕ್ಕೆ. ಪಾದರಕ್ಷೆ ತಳದಲ್ಲಿ ಅಂದ್ರೆ ಸ್ಲಿಪ್ಪರ್ ಕೆಳಗಡೆ ಒಂದಿಷ್ಟು ಮಾರ್ಕ್ ಮಾಡಿರ್ತಾರೆ. ಯಾಕಂದ್ರೆ ಆ ಘರ್ಷಣೆಯನ್ನು ಹೆಚ್ಚು ಮಾಡೋದಕ್ಕೆ. ಅದನ್ನು ಮಾಡದೇ ಇದ್ರೆ ಏನಾಕತ್ತೆ ಅಂದ್ರೆ ನಾವು ಜರದ್ ಬಿದ್ದು ಬಿಡ್ತೇವೆ. ಅದಕ್ಕೆ ಘರ್ಷಣೆ ಹೆಚ್ಚು ಮಾಡೋದಕ್ಕೋಸ್ಕರ ಪಾದರಕ್ಷೆ ತಳದಲ್ಲಿ ಅಟ್ಟೆಗಳನ್ನು ನಿರ್ಮಾಣ ಮಾಡಿರ್ತಾರೆ. ಹಾಗಾಗಿ ಆಪ್ಷನ್ 2 ಘರ್ಷಣೆ ಹೆಚ್ಚು ಮಾಡಲು ಸರಿ ಉತ್ತರ. ಇನ್ನು ಕೊನೆಯ ಪ್ರಶ್ನೆ, ಇವುಗಳಲ್ಲಿ ಯಾವುದು ಉತ್ತಮವಾಗಿ ಘರ್ಷಣೆಯನ್ನು ಕಡಿಮೆಗೊಳಿಸುತ್ತದೆ? ಜಾರುವುದು, ಉರುಳುವುದು, ಎರಡೂ ಹೌದು, ಎರಡೂ ಅಲ್ಲ. ಉತ್ತಮವಾಗಿ ಘರ್ಷಣೆ ಕಡಿಮೆಗೊಳಿಸ್ತೈತೆ ಅಂದ್ರೆ ಜಾರೋದಕ್ಕಿಂತ ಉರುಳುವುದು ಏನೈತಲ್ಲ, ಇದು ಉತ್ತಮವಾಗಿ ನಮಗೆ ಘರ್ಷಣೆಯನ್ನು ಕಡಿಮೆ ಮಾಡ್ತೈತೆ. ಹಾಗಾಗಿ ಆಪ್ಷನ್ 2 ಉರುಳುವುದು ಸರಿ ಉತ್ತರ. ಈ ಒಂದು ಭಾಗದಲ್ಲಿ ನಾವು 15 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಮುಂದಿನ ಭಾಗದಲ್ಲಿ ಇನ್ನೂ 15 ಪ್ರಶ್ನೆಗಳನ್ನ ಇದೇ ಘಟಕದಲ್ಲಿ ಚರ್ಚೆ ಮಾಡಲಿದ್ದೇವೆ. ಈ 15 ಪ್ರಶ್ನೆ ನೋಡಿ ಆದಮೇಲೆ ಮತ್ತೊಂದು ಸರಿ ಪಾಠ ಆದರೆ ತುಂಬ ಚೆನ್ನಾಗಿ ಅರ್ಥ ಆಗ್ತೈತಿ. ಮುಂದಿನ ಭಾಗದಲ್ಲಿ ಘರ್ಷಣೆ ಪಾಠದ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದೀವಿ. ಧನ್ಯವಾದಗಳು.